ಬಿಹಾರ ವಿಧಾನಸಭಾ ಚುನಾವಣೆ RJD 28 ಅಭ್ಯರ್ಥಿಗಳ ಗೆಲುವಿನ ಅಂತರ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ಪುಷ್ಪನಾಡು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ತಿಳಿಸಿ. ಆಸಿಫ್ ಅಹ್ಮದ್ 1,00,771 ಮತಗಳು. ಭಾರತೀಯ ಜನತಾ ಪಾರ್ಟಿ ಹರಿಭೂಷಣ್ ಠಾಕೂರ್ 92,664 ಮತಗಳು. ಕುಮಾರ್ ಸೌರವ್ಜಿತ್ 1,00,236 ಮತಗಳು. ಪಾಸ್ವಾನ್ 99,355 ಮತಗಳು. ಶಂಭುನಾಥ್ ಯಾದವ್ 95,828, ಉಲ್ಲಾಸ್ ಪಾಂಡೆ 92,608, ಸಾವಿತ್ರಿ ದೇವಿ 80,357 ಮತಗಳು, ಸುಮಿತಾ ಠಾಕೂರ್ 67,385 ಮತಗಳು. ಡಾಕ್ಟರ್ ರಮಾನಂದ್ ಯಾದವ್ 90,558 ಮತಗಳು. ರೂಪಾ ಕುಮಾರಿ 82,566 ಮತಗಳು. ಸುರೇಂದ್ರ ರಾಮ್ 91,134 ಮತಗಳು. ಸೀಮಂತ್ 78,330 ಮತಗಳು. ಅರ್ಮೇಂದ್ರ ಕುಮಾರ್ 86,701 ಮತಗಳು. ಡಾಕ್ಟರ್ ರಣವಿಜಯ್ ಕುಮಾರ್ 84,946 ಮತಗಳು. ರಾಹುಲ್ ಕುಮಾರ್ 85,196 ಮತಗಳು. ಚಂದೇಶ್ವರ್ ಪ್ರಸಾದ್ 84,914 ಮತಗಳು. ಚಂದ್ರಶೇಖರ್ 1,08,464 ಮತಗಳು. ಕವಿತಾ ಕುಮಾರಿ 1,00,655 ಮತಗಳು. ಗೌತಮ್ ಕೃಷ್ಣ 93,752 ಮತಗಳು. ಗುಂಜೇಶ್ವರ್ 90,012 ಮತಗಳು. ಸುಬೇಂದ್ರ ದಾಸ್ 74,769 ಮತಗಳು. ರಾಣಿ ಕುಮಾರಿ 72,939 ಮತಗಳು. ಬಾಯಿ ಬೀರೇಂದ್ರ 1,10,798 ಮತಗಳು. ಜಿತೇಂದ್ರ ಯಾದವ್ 90,764 ಮತಗಳು. ಜಿತೇಂದ್ರ ಕುಮಾರ್ ರಾಯ್ 86,118 ಮತಗಳು. ನವೀನ್ ಕುಮಾರ್ 58,190 ಮತಗಳು. ನರೇಂದ್ರ ಕುಮಾರ್ 1,17,789 ಮತಗಳು. ರಾಜ್ಕುಮಾರ್ ಸಿಂಗ್ 1,12,499 ಮತಗಳು. ರಾಣ್ ವಿಜಯ್ ಸಾಹು 77,770 ಮತಗಳು. ವಿದ್ಯಾಸಾಗರ್ 69,000 99 ಮತಗಳು. ಶಂಕರ್ ಪ್ರಸಾದ್ 95,272 ಮತಗಳು. ಮದನ್ ಚೌಧರಿ 66,445 ಮತಗಳು. ಕೃಷ್ಣಮ್ಮ 80,374 ಮತಗಳು. ಛೋಟೆಲಾಲ್ ರಾಯ್ 55,534 ಮತಗಳು. ತೇಜಸ್ವಿ ಯಾದವ್ 1,18,597. ಸತೀಶ್ ಕುಮಾರ್ 1,04,065 ಮತಗಳು. ಒಸಾಮಾ ಸಾಹೇಬ್ 88,278 ಮತಗಳು. ವಿಕಾಸ್ ಕುಮಾರ್ 79,030 ಮತಗಳು. ಅವಿನಾಶ್ ಮಂಗಲಂ 1,11,590 ಮತಗಳು. ರಾಶಿದೇವ್ 1,03,060 ಮತಗಳು. ಅವಿನಾಶ್ ಮಂಗಲಂ 1,11,590 ಮತಗಳು. 1,03,060 ಮತಗಳು. ಸತ್ಯಾನಂದ ಸಂಬುದ್ಧ 76,798 ಮತಗಳು. ಸುರೇಂದ್ರ ಕುಮಾರ್ 61,077 ಮತಗಳು. ಅಜಯ್ ಕುಮಾರ್ 97,550 ಮತಗಳು. ಅನಿಲ್ ಕುಮಾರ್ 95,492 ಮತಗಳು. ಅಲೋಕ್ ಕುಮಾರ್ 1,02,707 ಮತಗಳು. ಪ್ರಶಾಂತ್ ಕುಮಾರ್ 86,424 ಮತಗಳು. ಅನಿತಾ 97,833 ಮತಗಳು. ಅರುಣಾದೇವಿ 90,290 ಮತಗಳು. ಪುಷ್ಪನಾಡು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ತಿಳಿಸಿ.